Business loan ಬಗ್ಗೆ, ಈ ಐದು ಪ್ರಾಡಕ್ಟ್ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದೀವಿ. ಫಸ್ಟ್ ಇವಾಗ ಟ್ರೈನಿಂಗ್ ಕಂಡಕ್ಟ್ ಮಾಡ್ತಿರೋದು ಬಂದ್ಬಿಟ್ಟು ಯಶವಂತ್ ಅಂತ ಹೇಳಿ ಎಂಟೈರ್ ಮೈಸೂರ್ ಕ್ಯಾಚಪ್ ಮಾಡ್ತಾರೆ. ಇವರು ಟೂ ವೀಲರ್ ಲೋನ್ ಮ್ಯಾನೇಜರ್ ಆಗಿರ್ತಾರೆ. ಈಗ ಇವರು ನಿಮ್ಗೆ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾರೆ. ಯಾವ ಯಾವ ರೀತಿ ಕಸ್ಟಮರ್ ನ ಐಡೆಂಟಿಫೈ ಮಾಡಬಹುದು, ಯಾವ ಏನೇನ್ ಡಾಕ್ಯುಮೆಂಟೇಶನ್ ಬೇಕು, ಏನೇನ್ ಬೇಕಾಗುತ್ತೆ ಅವರಿಗೆ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. Over to you sir, Yashwant sir.
Okay, one second sir, sorry to interrupt, one second sir. So ಎಲ್ಲ VLEs ಇವಾಗ ಮಾತಾಡಿದ್ರಲ್ಲ ರಾಜೇಶ್ ಸರ್ ಅಂತ ಹೇಳ್ಬಿಟ್ಟು, ಇವರು ಆಕ್ಸಿಸ್ ಟೀಮ್ ಕಡೆ ಅವ್ರ ಕಡೆಯಿಂದ ಇರ್ತಾರೆ. ಸೊ ಅವ್ರು ಬಂದ್ಬಿಟ್ಟು ಕ್ಲಸ್ಟರ್ ಮ್ಯಾನೇಜರು. ಸೊ ಅವರು ಮತ್ತೆ ಸಪ್ರೇಟ್ ಸಪ್ರೇಟ್ ಪ್ರಾಡಕ್ಟ್ ಟೀಮ್ ನವ್ರು ಇದ್ದಾರೆ. ಟೂ ವೀಲರ್ ಆಯ್ತು, ಪರ್ಸನಲ್ ಲೋನ್ ಆಯ್ತು, ಬಿಸ್ನೆಸ್ ಲೋನ್ ಆಯ್ತು, ಆಟೋ ಲೋನ್ ಆಯ್ತು, ಈ ತರ ಸಪ್ರೇಟ್ ಸಪ್ರೇಟ್ ಟೀಮ್ ಇದೆ. ಸೊ ಒಬ್ಬೊಬ್ರು ಒಂದೊಂದು ಪ್ರಾಡಕ್ಟ್ ನ ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವ ತರ ಕ್ರೈಟೀರಿಯಾ ಚೆಕ್ ಮಾಡೋದು, ಯಾವ ತರ ನೀವು ಲೀಡ್ ಜನರೇಟ್ ಮಾಡೋದು ಅನ್ನೋದನ್ನೆಲ್ಲ ಬಂದ್ಬಿಟ್ಟು.
ಇದು ನಮ್ದು ಟೂ ವೀಲರ್ ಪ್ರಾಡಕ್ಟ್ ಬಂದು ಸಿಂಪಲ್ ಪ್ರಾಡಕ್ಟ್. ಇದಕ್ಕೆ ಮೇಜರ್ ಆಗಿ ಏನು ಯಾವುದೇ ಡಾಕ್ಯುಮೆಂಟೇಶನ್ ಆಗಲಿ ರಿಸ್ಟ್ರಿಕ್ಷನ್ಸ್ ಆಗಲಿ ಆಗಿರಲ್ಲ. ಕಸ್ಟಮರ್ದು ಒಂದು ಆಧಾರು, ಪಾನು, 3 ಮಂತ್ಸ್ ಬ್ಯಾಂಕಿಂಗ್ ಇದ್ರೆ ಸಾಕು, ನಾವು ಟೂ ವೀಲರ್ ಮಾಡ್ಬೋದು. Customer age minimum 21 years complete ಆಗಿರ್ಬೇಕು. ಅಪ್ ಟು 58 ತನಕ ನಾವು ಮಾಡ್ಬೋದು. ನಾವು ಆಲ್ ಮಾಡಲ್ಸ್ ಸ್ಮಾಲ್ ಸ್ಕೂಟರ್ಸ್ ಇಂದ ಹಿಡಿದು ಅಪ್ ಟು ಸೂಪರ್ ಬೈಕ್ಸ್ ತನಕನೂ ಫಂಡಿಂಗ್ ಮಾಡ್ತೀವಿ. ಮತ್ತೆ ಎಲ್ಲಾ ಲೊಕೇಶನ್ಸ್ ಅಲ್ಲೂ ನಾವು ಫಂಡಿಂಗ್ಸ್ ನ ಮಾಡ್ತೀವಿ. ಅವ್ರ ಕಸ್ಟಮರ್ ಬಂದು ನಮ್ಗೆ ಶೋರೂಮ್ ಅಲ್ಲಿ ಎನ್ಕ್ವೈರಿ ಮಾಡಿ ಅವ್ರದ್ದೊಂದು ಕೊಟೇಶನ್ ತಗೊಂಡು ನಮ್ಗೆ ಅಪ್ಡೇಟ್ ಮಾಡ್ತು ಅಂತಂದ್ರೆ ನಾವು ಇದನ್ನ ಲೋನ್ ಪ್ರೋಸೆಸ್ ಮಾಡ್ಬೋದು. ಕಸ್ಟಮರು ಸ್ಯಾಲ್ರಿಡು, ಸೆಲ್ಫ್ ಎಂಪ್ಲಾಯ್ಡು ಯಾರಿಗ್ ಬೇಕಾದ್ರೂ ಮಾಡಬಹುದು. ಆದ್ರೆ ವರ್ಕಿಂಗ್ ಇರಬೇಕು.
CRM ಅಲ್ಲಿ ಯಾವ ರೀತಿ ಲೀಡ್ ಪುಷ್ ಮಾಡೋದು ಅನ್ನೋದು ಒಂಚೂರು ಹೇಳ್ಕೊಟ್ಬಿಡಿ ಸರ್.
CRM ಅಲ್ಲಿ ಏನಿಲ್ಲ, ನಂದು employee code two wheeler select ಮಾಡಿ, ಪ್ರಾಡಕ್ಟ್ ಬಂದು ಟೂ ವೀಲರು, ಸಬ್ ಪ್ರಾಡಕ್ಟ್ ಬಂದು ಟೂ ವೀಲರ್ ಸೆಲೆಕ್ಟ್ ಮಾಡಿ, ನಂದು ಎಂಪ್ಲಾಯ್ ಕೋಡು 211038 ಹಾಕಿದ್ರೆ ಆಯ್ತು.
ಪ್ಲೀಸ್ ಎಲ್ಲರೂ ನೋಟ್ ಡೌನ್ ಮಾಡ್ಕೊಳ್ಳಿ. 200
211038.
211038.
ಹಾ, product two wheeler, sub product two wheeler.
Santosh sir, ಇದ್ರ ಬಗ್ಗೆ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ.
ಸರ್ ಇನ್ನೊಂದ್ ಸರ್ತಿ ಕ್ರೈಟೀರಿಯಾ ಯಾವ ತರ ಚೆಕ್ ಮಾಡೋದು ಅಂತ ಇನ್ನೊಂದ್ ಸರ್ತಿ ಹೇಳ್ಬಿಡಿ, ಯಾಕಂದ್ರೆ ನೋಟ್
Sir, ಕ್ರೈಟೇರಿಯಾ ಏನಿಲ್ಲ, ಅಪ್ ಟು 80 to 90% ತನಕ ಫಂಡಿಂಗ್ ಮಾಡ್ತೀವಿ ಎಲ್ಲಾ ಮಾಡಲ್ಸ್ಗೂ. ಕಸ್ಟಮರ್ದು ಆಧಾರು, ಪಾನು, 3 ಮಂತ್ಸ್ ಬ್ಯಾಂಕಿಂಗ್ ಬೇಕಾಗುತ್ತೆ, ಮತ್ತೆ ಕೊಟೇಶನ್ ಬೇಕಾಗುತ್ತೆ. ಅದು ಮಾಡಲ್ ಯಾವ್ದು ಅಂತ ಹೇಳಿದ್ರೆ ಬೇಕಾದ್ರೆ ನಾನು ಕೊಟೇಶನ್ ಅರೇಂಜ್ ಮಾಡ್ಕೊಳ್ತೀನಿ, ತೊಂದರೆ ಇಲ್ಲ. ಕಸ್ಟಮರ್ಗೆ 21 ಇಯರ್ಸ್ ಕಂಪ್ಲೀಟ್ ಆಗಿರ್ಬೇಕು. ಸ್ಯಾಲ್ರಿಡು, ಸೆಲ್ಫ್ ಎಂಪ್ಲಾಯ್ಡು ಎಲ್ರಿಗೂ ನಾವು ಫಂಡಿಂಗ್ ಮಾಡ್ತೀವಿ.
ಸೊ ಸ್ಯಾಲ್ರಿಡ್ ಇದ್ರೆ ಮಾತ್ರ ಫಂಡಿಂಗ್ ಮಾಡೋದಲ್ಲ ಸರ್ ನೀವು?
ಸ್ಯಾಲ್ರಿಡು, ಸೆಲ್ಫ್ ಎಂಪ್ಲಾಯ್ಡ್ ಎಲ್ರಿಗೂ ಮಾಡ್ತೀವಿ. ಸಾರಿ, ಹೌಸ್ ವೈಫಿಗೆ ಮಾಡಲ್ಲ.
ಹೌಸ್ ವೈಫಿಗೆ ಮಾಡಲ್ಲ ನೀವು ಅಥವಾ? ಹಾ, ಓಕೆ. ಸೊ ಅಂದ್ರೆ ಸ್ಯಾಲ್ರಿಡ್ ಇರ್ಬೇಕು, ಸೆಲ್ಫ್ ಎಂಪ್ಲಾಯ್ಡ್ ಇರ್ಬೇಕು.
ಅಗ್ರಿಕಲ್ಚರಿಸ್ಟಿಗೂ ಮಾಡ್ತೀವಿ, ಕಾಂಟ್ರಾಕ್ಟ್ಸ್ಗೆ ಮಾಡ್ತೀವಿ, ಎಲ್ಲಾ ಪ್ರೊಫೈಲ್ಗೂ ಮಾಡ್ತೀವಿ, ಎಕ್ಸೆಪ್ಟ್ ಹೌಸ್ ವೈಫ್ ಬಿಟ್ಟು, ಹೌಸ್ ವೈಫು ಸ್ಟೂಡೆಂಟು ಬಿಟ್ಟು.
ಓಕೆ ಓಕೆ. ಸ್ಯಾಲ್ರಿ ಎಷ್ಟಿರ್ಬೇಕು ಸರ್ ಅವ್ರಿಗೆ?
12,000 ಇದ್ರೆ ಸಾಕು.
ಅವ್ರದ್ದು ಆಕ್ಸಿಸ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಇರ್ಬೇಕಾ ಇರಬಾರ್ದಾ ಅಥವಾ ಎಲ್ಲೇ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಇರ್ಲೇಬೇಕು ಅಂತ ಏನಿಲ್ಲ, ಅಕೌಂಟ್ ಇರ್ಲೇಬೇಕು ಅಂತ ಏನಿಲ್ಲ. ಎಲ್ಲಾ ಅಕೌಂಟಿಗೂ ಮಾಡ್ತೀವಿ.
ಓಕೆ
ಕೋಆಪರೇಟಿವ್ ಬ್ಯಾಂಕ್ಸ್ ಬಿಟ್ಟು ಬೇರೆ ಎಲ್ಲ ನ್ಯಾಷನಲೈಸ್ ಪ್ರೈವೇಟ್ ಬ್ಯಾಂಕ್ಸ್ ಇತ್ತು ಅಂತಂದ್ರೆ ಮಾಡ್ತೀವಿ. ರೇಟ್ ಆಫ್ ಇಂಟ್ರೆಸ್ಟ್ 10.5 ಇಂದ ಸ್ಟಾರ್ಟ್ ಆಗುತ್ತೆ. 10.5 ಇಂದ 11.5, 12 ತನಕ ಇರುತ್ತೆ.
ಸೂಪರ್ ಬೈಕಿಗೆ ಕಡಿಮೆ ಇರುತ್ತೆ. EV ಬಂದು ನಾವು ಪ್ರೆಸೆಂಟ್ ಫಂಡಿಂಗ್ ಮಾಡೋದು ಓಲಾ, ಬಜಾಜ್, TVS, Ampere, ಇದಿಷ್ಟು ಮಾಡೆಲ್ಸ್ಗೆ ನಾವು ಫಂಡಿಂಗ್ ಮಾಡ್ತೀವಿ. ಹೀರೋ EVಗೆ ನಿಮಗೆ 8.75, 9 ಇರುತ್ತೆ.
ಸರ್, ನೀವು ಯಾವ್ದಾವ್ ಡಿಸ್ಟಿಕ್ ನೋಡ್ಕೊಂತೀರಾ ಅದನ್ನೊಂದು ಹೇಳ್ಬಿಡಿ ಒಂದ್ ಸೆಕೆಂಡ್.
ನಂದು ಮೈಸೂರು, ಚಾಮರಾಜನಗರ, ಹಾಸನ್ನು, ಮಡಿಕೇರಿ.
ಸೊ ಆಮೇಲೆ ಯಾರೇ ಲೀಡ್ ಜನರೇಟ್ ಮಾಡಕ್ಕಿಂತ ಮುಂಚೆ ಒಂದ್ ಸರ್ತಿ ಕ್ರೈಟೀರಿಯಾನ ಒಂದು 2-3 ಟೈಮ್ಸ್ ನಿಮ್ಗೆ ಗೊತ್ತಾಗೋವರೆಗೂ ಮಾತ್ರ.
ಒಂದ್ಸಲ ಕನ್ಸಲ್ಟ್ ಮಾಡಿ ನನ್ನನ್ನ. ಹೌದು.
ಆಮೇಲೆ ನಿಮ್ಗೆ ಗೊತ್ತಾದ್ಮೇಲೆ ಆಮೇಲೆ ನೀವು ಕಂಟಿನ್ಯೂ ಇದನ್ನ ಮಾಡ್ಕೊಬಹುದು, ನಿಮಗೆ ನೀವೇ ಕ್ರೈಟೀರಿಯಾ ಚೆಕ್ ಮಾಡ್ಕೊಂಡು.
ನನ್ನ ಸಿದ್ದರಾಜ್ ಅಂತ ಹೇಳಿ, ನಾನು entire Mysuru cluster personal loan ನೋಡ್ತಾ ಇದ್ದೀನಿ, ಸೇಲ್ಸ್ ಮ್ಯಾನೇಜರ್. ಓಕೆನಾ?
Welcome sir, ಹೇಳಿ.
ನಮ್ದು ಪ್ರಾಡಕ್ಟ್ ಬಂದು personal loan. Personal loan in the sense, ನಾವು ಓನ್ಲಿ ಫಾರ್ ಸ್ಯಾಲರಿ ಕಸ್ಟಮರ್ ಮಾತ್ರನೇ ಫಂಡಿಂಗ್ ಕೊಡೋದು. ಮೇಜರ್ ಮ್ಯಾಕ್ಸಿಮಮ್ ಸೆಲ್ಫ್ ಎಂಪ್ಲಾಯ್ಡ್ಗೆ ನಾವು ಪರ್ಸನಲ್ ಲೋನ್ ಮಾಡಕ್ಕಾಗಲ್ಲ, IT ರವ್ರಿಗೂ ನಾವು ಪರ್ಸನಲ್ ಲೋನ್ ಮಾಡಲ್ಲ. ಸೊ ನಾವು ಪರ್ಸನಲ್ ಲೋನ್ ಮಾಡೋದು only for purely salary customers. So ನಾವು ಯಾವ್ಯಾವ ಸೆಗ್ಮೆಂಟ್ ಮಾಡ್ಬೋದು ಅಂದ್ರೆ, ಗವರ್ನಮೆಂಟ್ ಸೆಗ್ಮೆಂಟ್ ಮಾಡ್ತೀವಿ. ಮತ್ತೆ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೆಲವೊಂದು ಏನ್ ಹೇಳ್ತೀವಿ, ನಮ್ಮಲ್ಲಿ ಲಿಸ್ಟೆಡ್ ಬರುತ್ತೆ ಕ್ಯಾಟ್ A B C ಅಂತ ಹೇಳಿ. If in case ನೀವೇ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಆಯ್ತು ಅಂದ್ರೆ ಜಸ್ಟ್ ನನಗೊಂದು ಇನ್ಫಾರ್ಮೇಶನ್ ಮಾಡಿದ್ರೆ ನಾನು ಚೆಕ್ ಮಾಡಿ ಹೇಳ್ತೀನಿ ನಿಮ್ಗೆ ಯಾವ್ದು ಕಂಪನಿ ಕೆಟಗರಿ ಇದೆ ಅಂತ ಹೇಳಿ. ಸೊ ಅದ್ರ ಬೇಸಿಸ್ ಮೇಲೆ ನಾವು ವರ್ಕೌಟ್ ಮಾಡ್ತೀವಿ. ಆಸ್ ಆಫ್ ನಾವು ಈಗ ನಾವು ಕ್ಯಾಟ್ A B C D ಅಂತ ಹೇಳಿ ಬರುತ್ತೆ. ಅದು ಡಿಪೆಂಡ್ ಅಪಾನ್ ಕಾರ್ಪೊರೇಟ್ ಮೇಲೆ ಅದು ಏನೋ ಡಿಪೆಂಡ್ ಆಗಿರುತ್ತೆ. ಸೊ ನೀವು ಜಸ್ಟ್ ಕಲೆಕ್ಟ್ ಮಾಡಿ, ಏನು ಪ್ರೈವೇಟ್ ಸೆಕ್ಟರ್ ನಾನು ಹೇಳ್ತಾ ಇರೋದು, ಗವರ್ನಮೆಂಟ್ಗೆ ಗವರ್ನಮೆಂಟ್ ನಾವು ಮಾಡ್ತಾ ಇದೀವಿ. ಸೊ ನಾರ್ಮಲ್ ಗವರ್ನಮೆಂಟ್ ಸೆಗ್ಮೆಂಟ್ ಅಂತ ಹೇಳಿ. ಸೊ ಪ್ರೈವೇಟ್ ಸೆಕ್ಟರ್ ನಾವು ಕ್ಯಾಟ್ A B C ಅಂತ ಹೇಳಿ ಮಾಡ್ತೀವಿ, ಓಕೆನಾ? ಸೊ ಮೈನ್ ನಿಮ್ಗೆ ಬೇಸಿಕ್ ಇನ್ಫಾರ್ಮೇಶನ್ ಅಂತಂದ್ರೆ, ಸೊ ಕಸ್ಟಮರ್ಗೆ ಮಿನಿಮಮ್ ಏಜ್ ಬಂದು 21 years ಆಗಿರ್ಬೇಕು, 21 ವರ್ಷ ಆಗಿರ್ಲೇಬೇಕು, ಓಕೆನಾ? ಸೊ ನೆಕ್ಸ್ಟ್ ಬಂದು customer must and should salaried ಆಗಿರ್ಬೇಕು. ಸೊ ಸ್ಯಾಲ್ರಿ ಬಂದು if in case customer ನಮ್ಗೆ ಸ್ಯಾಲ್ರಿ ಅಕೌಂಟ್ ಬಂದು ಆಕ್ಸಿಸ್ ಅಲ್ಲಿ ಇದ್ರೆ, ಸ್ಯಾಲ್ರಿ ಅಕೌಂಟ್ ನಮ್ದೇ ಸ್ಯಾಲ್ರಿ ಅಕೌಂಟ್ ಇದ್ದಿದ್ರೆ, ಸೊ ನಮ್ಗೆ ಮಿನಿಮಮ್ 15,000 ಕ್ಯಾಟ್ A B C ಯಾವುದೇ ಇದ್ರೂನು, ಸೊ 15,000 ಸ್ಯಾಲ್ರಿ ಇದ್ರೆ ಸಾಕು. ಇನ್ ಕೇಸ್ ಕಸ್ಟಮರ್ಗೆ ನಮ್ಮಲ್ಲಿ ಸ್ಯಾಲ್ರಿ ಅಕೌಂಟ್ ಇಲ್ಲ, ಓನ್ಲಿ ಸೇವಿಂಗ್ಸ್ ಅಕೌಂಟ್ ಮಾತ್ರ ಇರ್ತದೆ. ಸೊ ಅಂತ ಕಸ್ಟಮರ್ಗೂ ಸೊ ನಾವು 15,000 ಇದ್ರೂನು we can fund it. Cat A B C ಕೆಟಗರಿಲಿ ಬಂತು ಅಂದ್ರೆ ನಮ್ಮಲ್ಲಿ ಸೇವಿಂಗ್ಸ್ ಅಕೌಂಟ್ ಆಗ್ಲಿ ಅಥವಾ ಸ್ಯಾಲ್ರಿ ಅಕೌಂಟ್ ಆಗ್ಲಿ, ಸೊ ಎರಡರಲ್ಲಿ ಯಾವುದೇ ಇದ್ರೂ ನಮ್ಮಲ್ಲಿ ಇಂಟರ್ನಲ್ ರಿಲೇಷನ್ ETB ಅಂತ ಕರಿತೀವಿ. ಸೊ ಮಿನಿಮಮ್ 15,000 ಕೇಳ್ತೀವಿ. If in case ನಮ್ದು ಯಾವುದೇ ರಿಲೇಷನ್ ಇಲ್ಲ, ಅಂದ್ರೆ ಇದೇ ಫಸ್ಟ್ NTB ಅಂತ ಹೇಳಿ ಕರಿತೀವಿ. ಸೊ ನಮ್ಮಲ್ಲಿ ಸ್ಯಾಲ್ರಿ ಅಕೌಂಟ್ ಇಲ್ಲ, ಬೇರೆ ಸ್ಯಾಲ್ರಿ ಅಕೌಂಟ್ ಇದ್ರೆ, ಸೊ ನಮ್ಗೆ ಮಿನಿಮಮ್ 25,000 ಸ್ಯಾಲ್ರಿ ಇರಬೇಕು. Right, okay. So ನಮ್ಮಲ್ಲಿ ಏನು ಯಾವ ತರ ಫಂಡಿಂಗ್ ಅಂತಂದ್ರೆ, ಸೊ ಮಿನಿಮಮ್ ಅಮೌಂಟ್ ಬಂದು 50,000 ಇರುತ್ತೆ ಲೋನ್ ಅಮೌಂಟ್, ಲೋನ್ ಕ್ಯಾಪ್ ಬಂದು. ಸೊ ಮಿನಿಮಮ್ 50, ಸೊ ಮ್ಯಾಕ್ಸಿಮಮ್ ನಾವು 40 ಲಕ್ಷವರೆಗೂ, ಸೊ ಅನ್ಸೆಕ್ಯೂರ್ಡ್, ಯಾವುದೇ ಕೊಲೆಟ್ರಲ್ ಇಲ್ದೇನೆ, ಸೊ ಬೇಸ್ಡ್ ಆನ್ ಎಲಿಜಿಬಿಲಿಟಿ ನಾವು 40 ಲಕ್ಷವರೆಗೂ ಫಂಡಿಂಗ್ ಕೊಡ್ತೀವಿ, ಸರಿನಾ? ಸೊ ಮಿನಿಮಮ್ ಬಂದು 50,000, ಸೊ ಮ್ಯಾಕ್ಸಿಮಮ್ ಬಂದು 40 ಲಕ್ಷವರೆಗೂ ನಾವು ಫಂಡಿಂಗ್ ಕೊಡ್ತೀವಿ. ಸೊ ವಿತೌಟ್ ಕೊಲೆಟ್ರಲ್, ಅಂದ್ರೆ ಯಾವುದೇ ಗ್ಯಾರಂಟಿ ಆಗ್ಲಿ ಅಥವಾ ಕೋಪ್ಲಿಕೆಂಟ್ ಗಿಪ್ಲಿಕೆಂಟ್ ಆತರ ಏನಿರಲ್ಲ. So based on customer eligibility, salary basis ಮೇಲೆ ನಾವು ಫಂಡಿಂಗ್ ಕೊಡ್ತೀವಿ.
ಸೊ ಇದು ಮೈನ್ ಪಾಯಿಂಟ್ಸ್ ಇರುವಂತದ್ದು. ಸೊ ಅದಾದ್ಮೇಲೆ ಸಿಬಿಲ್, ಸೊ ಬೇಸ್ಡ್ ಆನ್ ಅದು ಕೇಸ್ ವೈಸ್ ಡಿಸ್ಕಷನ್ ಮಾಡೋಣ. ಅದು ಹೇಗ್ ಬರುತ್ತೆ, ನೀವೇನು ಕಲೆಕ್ಟ್ ಮಾಡ್ತೀರಾ ಡಾಕ್ಯುಮೆಂಟೇಶನ್, ಅದ್ರಲ್ಲಿ ಸಿಬಿಲ್ ಏನಿದೆ. ಸೊ ಆಫ್ಟರ್ ಲಾಗಿನ್ ಅದ್ರ ಏನೋ based on case wise discussion ಮಾಡೋಣ. ಮತ್ತೆ ರೇಟ್ ಬಂದು ಸೊ ಸುಮ್ನೆ ಅನ್ನೆಸೆಸರಿ ಕಮ್ಮಿಗೆ ಹೇಳಕ್ ಹೋಗ್ಬೇಡಿ. ಸೊ ರೇಟ್ ಬಂದು ನಮ್ಮಲ್ಲಿ it will start from 11%. So maximum ಬಂದು 21% ವರೆಗೂ ಇರುತ್ತೆ. ಸೊ ಅದು ಬೇಸ್ಡ್ ಆನ್ ಕಸ್ಟಮರ್ದು ಸ್ಯಾಲ್ರಿ ಇರ್ಬೋದು, ಕಂಪನಿ ಕೆಟಗರೈಸೇಷನ್ ಇರ್ಬೋದು, ಮತ್ತೆ ಲೋನ್ ಅಮೌಂಟ್ ಮೇಲೆ ಇರ್ಬೋದು. ಒಂದು ಏನು ಕಂಪೇರ್ ಟು ಕಾಂಪಿಟೇಟಿವ್ ಗೆ ನಮ್ದೇನು US bank funding ಚೆನ್ನಾಗಿ ಮಾಡ್ತಾ ಇದೀವಿ. ಅಂದ್ರೆ ಫಂಡಿಂಗ್ ಇನ್ the sense ಬೇರೆ ಕಡೆ ಎಲ್ಲ ಮಲ್ಟಿಪ್ಲೈಯರ್ ಥ್ರೂ ಅವ್ರ ಎಲಿಜಿಬಿಲಿಟಿ ಚೆಕ್ ಮಾಡ್ತಾರೆ. ನಮ್ಮಲ್ಲಿ ಕಸ್ಟಮರ್ಗೆ ಫೈರ್ ಬೇಸ್ಡ್, ಫೈರ್ ಅಂತಂದ್ರೆ ಈಗ RBI ಏನ್ ಹೇಳ್ದ, 1 ರೂಪಾಯಿ ಕಸ್ಟಮರ್ ಸ್ಯಾಲ್ರಿ ಏನೋ ಏನೋ ಸಂಪಾದನೆ ಮಾಡ್ತಾ ಇದಾರೆ ಅಂತಂದ್ರೆ ಸೊ 60 to 70% ಅವನ್ಗೆ ಲೋನ್ ಇರ್ಬೇಕು ಅಷ್ಟೇ, ಇನ್ಕ್ಲೂಡಿಂಗ್ ಎಲ್ಲ ಲೋನ್ ಸೇಲಿ ನಾನು ಹೇಳ್ತಾ ಇರುವಂತದ್ದು. ಸೊ ಆ ತರ ಇದರಲ್ಲಿ ನಾವು 80% ವರೆಗೂ ಕೊಡ್ತೀವಿ. ಸೊ ಅದು ಡಿಪೆಂಡ್ ಅಪಾನ್ ಸ್ಯಾಲ್ರಿ ಮತ್ತೆ ಪ್ರೊಫೈಲ್ ನೋಡ್ಬಿಟ್ಟು ಅದು ಮತ್ತೆ ಸಿಬಿಲ್ ಎಲ್ಲ ಚೆಕ್ ಮಾಡಿ ಸೊ 80% ವರ್ಗು ಫೈರ್ ಕ್ಯಾಪ್ಚರ್ ಆಗುತ್ತೆ. So compare to competitive, so ನಾವು ಫಂಡಿಂಗ್ ಅಲ್ಲಿ ಚೆನ್ನಾಗಿದ್ದೀವಿ. ಸೊ ಅದ್ರ ಬೇಸಿಸ್ ಮೇಲೆ ನಾವು ವರ್ಕೌಟ್ ಮಾಡ್ಬೋದು. ಮತ್ತೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದು 11% ಇರುತ್ತೆ. ಮತ್ತೆ if in case ಕಸ್ಟಮರ್ಗೆ ನಮ್ಮಲ್ಲಿ ಪ್ರೋಗ್ರಾಮ್ ಕೆಲವೊಂದು ಒಂದೊಂದೊಂದು ಪ್ರೋಗ್ರಾಮ್ ಇರುತ್ತೆ. ಈಗ 10 ಲಕ್ಷ ಮೇಲೆ ತಗೊಂಡ್ರೆ ಅವ್ರಿಗೆ ನಾವು ಏನು ಮಿಲೇನಿಯರ್ ಅಂತ ಹೇಳಿ ಕೊಡ್ತೀವಿ. ಸೊ ಅಂತ ಕಸ್ಟಮರ್ಸ್ಗೆ ನಾವು ಅದನ್ನ ಏನು 11.49% ಅಲ್ಲಿ ಕೊಡ್ತೀವಿ. 15 ಲಕ್ಷ ಮೇಲೆ ತಗೊಂಡ್ರೆ 11.35 ಇರುತ್ತೆ. ಸೊ 20 ಲ್ಯಾಕ್ ಮೇಲೆ ತಗೊಂಡ್ರೆ 11.15. So more than 30 lakh ತಗೊಂಡ್ರೆ 11%. ಸೊ ಇದು ನಮ್ಮಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಇರುವಂತದ್ದು. ರೇಟು ಯಾವುದೇ ಕಾರಣಕ್ಕೂ ರಾಂಗ್ ಇನ್ಫಾರ್ಮೇಶನ್ ಮಾಡಬೇಡಿ. ಬಿಫೋರ್ ಕನ್ಫರ್ಮೇಶನ್ ನಮಗೊಂದು ಇಂಟಿಮೇಶನ್ ಮಾಡಿ. ಸೊ ಅದ್ರ ಬೇಸಿಸ್ ಮೇಲೆ ನಾವು ಏನೋ ರೇಟ್ ಆಫ್ ಇಂಟ್ರೆಸ್ಟ್ ನ ಕನ್ಫರ್ಮೇಶನ್ ಮಾಡೋಣ. ರೈಟ್, ಇದು ಬೇಸಿಕ್ ಇರುತ್ತೆ. ಸೊ ಕೇಸ್ ವೈಸ್ ಒಂದೊಂದೊಂದು ಕೇಸ್ಗೆ ಒಂದೊಂದೊಂದೊಂದ್ ತರ ಏನೋ ಡಿಫ್ರೆಂಟ್ ಹೋಗ್ತಾ ಇರುತ್ತೆ. ಇದು ಬೇಸಿಕ್ ನಮ್ಗೆ ಮೈನ್ ನಾಲೆಡ್ಜ್ ಈಗ ನೀವು ಕಲೆಕ್ಟ್ ಮಾಡೋದ್ರಿಂದ ನಮ್ಗೆ ಏನೋ ಮಿನಿಮಮ್ ಸ್ಯಾಲರಿ ಆಗಿರ್ಬೇಕು ಕಸ್ಟಮರು. ಸೊ ಸ್ಯಾಲರಿ ಬಂದು ಇಂಟರ್ನಲ್ ಕಸ್ಟಮರ್ಗೆ, ಎಕ್ಸ್ಟರ್ನಲ್ ಕಸ್ಟಮರ್ಗೆ 25,000. ಇನ್ ಕೇಸ್ ನಮ್ದೇ ಸೇವಿಂಗ್ಸ್ ಅಥವಾ ಸ್ಯಾಲರಿ ಅಕೌಂಟ್ ಇದ್ರೆ ಸೊ 25 ಇದ್ರೂ ನಾವು ಪ್ರೊಸೆಸ್ ಮಾಡ್ಬೋದು. ಮತ್ತೆ ಕಂಪನಿ ನಾನು ಹೇಳ್ದಂಗೆ ಲಿಸ್ಟೆಡ್ ಇರಬೇಕು. ಅಲ್ಲಿ ವಿತೌಟ್ ಲಿಸ್ಟೆಡ್ ನಾವು ಪ್ರೊಸೆಸ್ ಮಾಡಕ್ಕಾಗಲ್ಲ. ಅದು ಬಿಫೋರ್ ನೀವು ಕಸ್ಟಮರ್ ಏನಾದ್ರು ಎನ್ಕ್ವೈರಿ ಇದೆ ಅಂತಂದ್ರೆ ಫಸ್ಟ್ ನಾವು ಕನ್ಫರ್ಮೇಶನ್ ಮಾಡ್ಕೋಬೇಕಾಗಿರೋದು ಕಸ್ಟಮರ್ ಕಂಪನಿ ನಮ್ಮಲ್ಲಿ ಲಿಸ್ಟೆಡ್ ಇದೆಯಾ ಇಲ್ಲ ಅಂತ ಹೇಳಿ. ಸೊ ಇದೆಲ್ಲ ಪ್ರೋಸೆಸ್ ಇರುತ್ತೆ. ಸೊ ಕೇಸ್ ವೈಸ್ ನೀವು ಡಿಸ್ಕಷನ್ ಮಾಡೋಣ. ಸೊ ಬೆಸ್ಟ್ ಬಿಫೋರ್ ನೀವು ಕಸ್ಟಮರ್ ಎನ್ಕ್ವೈರಿ ಇದೆ ಅಂತಂದ್ರೆ ಸೊ ಪೇ ಸ್ಲಿಪ್ ಕಲೆಕ್ಟ್ ಮಾಡ್ಕೊಂಡು ನಮ್ಗೊಂದು ಶೇರ್ ಮಾಡಿದ್ರೆ ಸೊ ಅದು ಯಾವ ಕೆಟಗರಿ ಇದೆ, ಸೊ ಅದ್ರ ಬೇಸ್ ಮೇಲೆ ಏನು ವರ್ಕೌಟ್ ಮಾಡ್ಬೋದು ಇನ್ಫಾರ್ಮೇಶನ್ ಮಾಡಿ. ರೈಟ್ ರಾಜೇಶ್, ಬೇರೆ ಏನಾದ್ರು ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ಕೊಳ್ಳಿ.
KSRTC ನ ನೀವು ಗೌರ್ಮೆಂಟ್ ಎಂಪ್ಲಾಯ್ ಅಂತ ಕನ್ಸಿಡರ್ ಮಾಡ್ತೀರಾ ಇಲ್ಲ ಕಂಪ್ನಿ ಅಂತ ಕನ್ಸಿಡರ್ ಮಾಡ್ತೀರಾ?
KSRTC ಅಲ್ಲಿ ನಾವು ಡ್ರೈವರ್ ಮತ್ತೆ ಕಂಡಕ್ಟರ್ಗೆ ಫಂಡಿಂಗ್ ಮಾಡಲ್ಲ. ಸೊ ಅದು ಬಿಟ್ಟು ಅದ್ರ ಮೇಲೆ ಇರೋರು ಏನು ಅದಕ್ಕೆ ನಾವು ಗೌರ್ಮೆಂಟ್ ಅಂತ ಹೇಳಿ ತಗೊಂಡ್ ಮಾಡ್ಬೋದು. ಮತ್ತೆ ನಮ್ದು ಎವ್ರಿ ಮಂತ್ ಪಾಲಿಸೀಸ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಈ ಮಂತ್ ಇದ್ದಿರೋದು ನೆಕ್ಸ್ಟ್ ಮಂತ್ ಇರೋಲ್ಲ. ಬಟ್ ಬಿಫೋರ್ ಕಸ್ಟಮರ್ ಕನ್ಫರ್ಮೇಶನ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಡಿಸ್ಕಷನ್ ಮಾಡಿ, ಯಾಕಂದ್ರೆ ಕಸ್ಟಮರ್ಗೆ ರಾಂಗ್ ಇನ್ಫಾರ್ಮೇಶನ್ ಹೋಗೋದು ಬೇಡ ಅಂತ ಅಷ್ಟೇ. ಯಾಕಂದ್ರೆ ಪರ್ಸನಲ್ ಲೋನ್ಸ್ ಎಮರ್ಜೆನ್ಸಿ ಇದಾಗ್ಲೇ ಮಾತ್ರ ಕಸ್ಟಮರ್ ಬರ್ತಾರೆ. ಇನ್ the sense ಬೇಗ ಸಿಗುವಂತದ್ದು ಪರ್ಸನಲ್ ಲೋನ್ಸ್ ಇರುತ್ತೆ ಸ್ಯಾಲರಿ ಕಸ್ಟಮರ್ಸ್ಗೆ. ಈಗ ಹೋಮ್ ಲೋನ್ ಅಂತ ಹೋಯ್ತು ಅಂತಂದ್ರೆ 10-15 days, 30 days ಈ ತರ ಎಲ್ಲ ಆಗ್ಬೋದು, maybe, may not be. But personal loan 2 to 3 working days ಇರುತ್ತೆ. ಟ್ಯಾಟ್ ಬಂದು 2 to 3 days ಅಂದ್ರೆ ಮ್ಯಾಕ್ಸಿಮಮ್ ಒಂದು 4 ಡೇಸ್ ವೆರಿಫಿಕೇಶನ್ ಇನಿಷಿಯೇಟ್ ಆಯ್ತು ಅಂದ್ರೆ ಸೊ ಒನ್ ಡೇ ಎಕ್ಸ್ಟೆಂಡ್ ಆಗ್ಬೋದು. ಸೊ ಅದೊಂದು ಒಂದು ಇನ್ಫಾರ್ಮೇಶನ್ ಮಾಡ್ಬೇಕಾದ್ರೆ ಒಂದೇ ದಿನಕ್ಕೆ ಮಾಡ್ಕೊಡ್ತೀವಿ ಅಂತೇನು ಕಮಿಟ್ ಮಾಡಕ್ ಹೋಗ್ಬೇಡಿ. So it will be 2 to 3 working days ಅಂತ ಹೇಳಿರಂತ. ರೈಟ್, ಬೇರೆ ಏನಾದ್ರು ಕ್ಲಾರಿಫಿಕೇಶನ್ ಡೌಟ್ಸ್ ಏನಾದ್ರು ಇದ್ರೆ? ಎಂಟೈರ್ ಮೈಸೂರು ಕ್ಲಸ್ಟರ್ ಏನಿದೆ ಅದನ್ನ ಆಸ್ ಆಫ್ now ನೋಡ್ತಾ ಇದೀನಿ. ರೈಟ್, ಓಕೆ. ಈಗ ಲೋನ್ ಹೇಗೆ ಅಂದ್ರೆ
ರಿಪೀಟ್ ಮಾಡಿ.
ಒಂದ್ ಸೆಕೆಂಡ್. ಇವಾಗ ನಮ್ದು ಫೋರ್ತ್ ಸ್ಟೇಜ್ ಅಲ್ಲಿ ಹೊಸ ಬ್ರಾಂಚ್ ಓಪನ್ ಆಗಿದೆ ಸರ್. ಸೊ ಅಲ್ಲಿಗೆ ನಾವು ಲೀಡ್ಸ್ ಹಾಕಕ್ಕೆ ಅಲ್ಲಿ ಇನ್ನೂ ಬ್ರಾಂಚ್ ತೋರಿಸ್ತಾ ಇಲ್ವಲ್ಲ? ಎಲ್ಲ ಬ್ರಾಂಚ್ ತೋರಿಸ್ತಾ ಇದೆ, ಇನ್ನು ಫೋರ್ತ್ ಸ್ಟೇಜ್ ಬ್ರಾಂಚ್ ತೋರಿಸ್ತಾ ಇಲ್ಲ ಹೋಟೆಲ್ ಅಲ್ಲಿ.
ನೀವು ಅಲ್ಲಿಗೆ ಆಗ್ಬೇಕು. ಈಗ ಮಾಡ್ತಾ ಇದೀವಿ. ಒಂದ್ ಅಪ್ಡೇಟ್, ಮಿನಿಮಮ್ 15,000 ಸ್ಯಾಲರಿ ಇದ್ರೆ ಸಾಕು. ಬಟ್ ಕಂಪನಿ ಕೆಟಗರಿ ಲಿಸ್ಟೆಡ್ ಅಲ್ಲಿ ಇರಬೇಕು. ಪ್ರೈವೇಟ್ ಗೆ ನಾವು ಕ್ಯಾಟ್ ಎ ಬಿ ಸಿ ಅಂತ ಹೇಳಿ ಮಾಡಿರ್ತೀವಿ. ಅದು ಡಿಪೆಂಡ್ ಅಪಾನ್. ಇನ್ ಕೇಸ್ ನಮ್ಮಲ್ಲಿ ಯಾವುದೇ ರಿಲೇಷನ್ಸ್ ಇಲ್ಲ, ಅಕೌಂಟ್ ಇಲ್ಲ, ಸೇವಿಂಗ್ಸ್ ಅಕೌಂಟ್ ಇಲ್ಲ, ಸೊ ಬೇರೆ ಸ್ಯಾಲರಿ ಅಕೌಂಟ್ ಇದೆ ಅಂತಂದ್ರೆ ಸೊ ಮಿನಿಮಮ್ 25,000 ಸ್ಯಾಲರಿ ಕೇಳ್ತಾರೆ. ಅಂದ್ರೆ ನಮ್ದೇ ಯಾವುದೇ ರಿಲೇಷನ್ ಇಲ್ಲ ಅಂತಂದ್ರು ಸೊ ಮಿನಿಮಮ್ 25,000 ಸ್ಯಾಲರಿ ಇರಬೇಕು. ಮತ್ತೆ ಏನೋ ಲೋನ್ ಅಮೌಂಟ್ ಬಂದು ಫಂಡಿಂಗ್ ಬಂದು ಮಿನಿಮಮ್ 50,000, ಮ್ಯಾಕ್ಸಿಮಮ್ 40 ಲಕ್ಷವರೆಗೂ ಫಂಡಿಂಗ್ ಕೊಡ್ತೀವಿ ವಿತೌಟ್ ಕೊಲೆಟ್ರಾಲ್. ವಿತೌಟ್ ಕೊಲೆಟ್ರಾಲ್ ಅಂದ್ರೆ ಯಾವುದೇ ಗ್ಯಾರಂಟಿ ಅಥವಾ ಏನ್ ಹೇಳ್ತೀವಿ ಏನು ಮಾರ್ಟ್ಗೇಜ್ ತರ ಏನು ಮಾಡೋ ತರ ಇಲ್ಲ. So completely based on pay slip, bank statement basis ಮೇಲೆ ನಾವು ಕೊಡುವಂತದ್ದು ಇರುತ್ತೆ. ಇದು ಬಂದು ಮಿನಿಮಮ್ 50,000, ಮ್ಯಾಕ್ಸಿಮಮ್ 40 ಲಕ್ಷ. ಕಸ್ಟಮರ್ಗೆ ಮಿನಿಮಮ್ ಏಜ್ ಬಂದು 21, 21 ವರ್ಷ ಆಗಿರ್ಬೇಕು. ಏನೋ ಎಲಿಜಿಬಲ್ ಫಾರ್ ಲೋನ್ ಅಂತಂದ್ರೆ 21 ವರ್ಷ ಆಗಿರ್ಬೇಕು. ಮತ್ತೆ ಲಾಸ್ಟ್ ಟೈಮ್ ಡಾಕ್ಯುಮೆಂಟೇಶನ್ಸ್ ಹೇಳಿರ್ಲಿಲ್ಲ. ಡಾಕ್ಯುಮೆಂಟ್ಸ್ ಮೈನ್ ಆಗಿ ಏನ್ ಬೇಕು ಅಂದ್ರೆ so latest 3 month pay slip ಬೇಕು. ಬೇಗ ನೋಟ್ ಔಟ್ ಮಾಡ್ಕೊಳ್ಳಿ, ನೋಟ್ ಡೌನ್ ಮಾಡ್ಕೊಳ್ಳಿ. ಮತ್ತೆ ಒಂದು 4 months bank statement, latest bank statement, ಮತ್ತೆ ಕಸ್ಟಮರ್ದು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಮತ್ತೆ ರೆಸಿಡೆನ್ಷಿಯಲ್ ಪ್ರೂಫ್. ರೆಸಿಡೆನ್ಸ್ ಪ್ರೂಫ್ ಮ್ಯಾಂಡೇಟರಿ ಬೇಕೇ ಬೇಕು. ಹೇಗೆ ಅಂದ್ರೆ if in case customer ಬೇರೆ ಅದು ಏನೋ ಬ್ಯಾಂಗ್ಳೂರಲ್ಲಿ ಇರ್ತಾರ ಮತ್ತೆ ಮೈಸೂರಿಗೆ ಏನೋ ಟ್ರಾನ್ಸ್ಫರ್ ಆಗಿರುತ್ತೆ, ಮತ್ತೆ ಇಲ್ಲಿದು ಮೈಸೂರಲ್ಲಿ ಏನ್ ಕಸ್ಟಮರ್ ಪ್ರೆಸೆಂಟ್ ಏನ್ ಸ್ಟೇ ಇದಾರೆ, ಸೊ ಅದ್ರದ್ದು ಅಡ್ರೆಸ್ ಪ್ರೂಫ್ ಮ್ಯಾಂಡೇಟರಿ ಬೇಕು. ಸೊ ವಿತೌಟ್ ಅಡ್ರೆಸ್ ಪ್ರೂಫ್ ನಾವು ಮಾಡಕ್ಕಾಗಲ್ಲ. ಸೊ ಇದ್ರಲ್ಲಿ ಅಡಿಷನಲ್ ಮುಂಚೆ ಎಲ್ಲ ಏನ್ ಮಾಡ್ತಾ ಇದೀವಿ ಅಂದ್ರೆ ಗ್ಯಾಸ್ ಪಾಸ್ಬುಕ್ ಮತ್ತೆ ಬಿಲ್ ಎಲ್ಲ ತಗೋತಾ ಇದ್ವಿ, ಅದನ್ನ ಕನ್ಸಿಡರ್ ಮಾಡ್ತಾ ಇಲ್ಲ. ಓನ್ಲಿ OVD. OVD ಅಂತಂದ್ರೆ ಆಧಾರ್ ಕಾರ್ಡ್ ಇರ್ಬೋದು, DL ಇರ್ಬೋದು, ಅದ್ ಬಿಟ್ರೆ ವೋಟರ್ ಐಡಿ, ಇನ್ನು ಪಾಸ್ಪೋರ್ಟ್. ಸೊ ಇದ್ರನ್ನ ಅಷ್ಟೇ ನಾವು ಕನ್ಸಿಡರ್ ಮಾಡ್ತೀವಿ ಏನೋ ಪ್ರೆಸೆಂಟ್ ಅಡ್ರೆಸ್ ಪ್ರೂಫ್ಗೆ. ಈಗ ಏನೋ ಬೇರೆ ಗ್ಯಾಸ್ ಬಿಲ್ ಇದೆ, ಪೋಸ್ಟ್ ಪೇಡ್ ಬಿಲ್ ಇದೆ, ಕರೆಂಟ್ ಏನೋ ಆತರ ಎಲ್ಲ ನಾವು ಅದನ್ನ ರೆಸಿಡೆನ್ಸಿ ಪ್ರೂಫ್ಗೆ ನಾವು ಕನ್ಸಿಡರ್ ಮಾಡಲ್ಲ. ಸೊ ನಮ್ಗೆ ರಿಕ್ವೈರ್ಮೆಂಟ್ ಇರೋದು latest 3 month pay slip, bank statement, so PAN card, Aadhaar card, latest photo ಮತ್ತೆ ರೆಸಿಡೆನ್ಷಿಯಲ್ ಪ್ರೂಫ್. ದಿಷ್ಟು ಮ್ಯಾಂಡೇಟರಿ ಡಾಕ್ಯುಮೆಂಟೇಶನ್ಸ್ ಬೇಕಾಗುತ್ತೆ.